ನನ್ನ ದೇವೇಂದ್ರಲ್ಲಿ ಕಳುಹಿಸಿದ್ದಾರೆ. ಈ ಕೆಲಸದಲ್ಲಿ ನಾ ಮುಂದುವರಿಯದೆ ಹೋದೆ ಅಂತ ಆದ್ರೆ ಪಿತೃವಾಕ್ಯವನ್ನು ಮೀರಿದ ದೋಷ ನನ್ನ ಪಾಲಿಗಾಗ್ತದೆ. ಇನ್ನೇ ಯೋಚಿಸು. ಎಲ್ಲ ಹೆಂಡಂದಿರು ಗಂಡನ ಗಂಡನಾದವ ಯೋಗ್ಯತಾವಂತನಾಗಬೇಕು, ಗಂಡನ ಹೆಸರು ಲೋಕದಲ್ಲಿ ತಾಯಿಯಾಗಿ ಉಳಿಯಬೇಕು, ಇದನ್ನು ಆಶಿಸ್ತಾರೆ. ಮಾತ್ರವಲ್ಲ, ಮುತ್ತೈದೆಯಾಗಿರಬೇಕೆನ್ನುವ ಆಸೆಯು ಪ್ರತಿಯೊಬ್ಬ ಮಾಂಗಲ್ಯವತಿಗೂ ಇರುವುದೇ. ಹಾಗೆಂದು ನೀನು ಅದರಿಂದ ಹೊರತುಪಟ್ಟವಳಲ್ಲ. ತ್ಯಾಗ ಎನ್ನುವುದು ಪ್ರತಿಯೊಬ್ಬರು ಮಾಡಲೇಬೇಕು. ಯಾಕೆ? ಈ ಲೋಕಕ್ಕಾಗಿ. ರತಿ, ಈ ಕಾಲದಲ್ಲಿ ನೀ ನನ್ನನ್ನು ಕಳುಹಿಸದೆ ಹೋದೆ ಅಂತಾದ್ರೆ ಅದೆಷ್ಟೋ ಸುಮಂಗಲೆಯರ ಮಾಂಗಲ್ಯದ ಕಳೆದುಕೊಂಡು ಅವರ ರೋದನಕ್ಕೆ ಬೆಲೆ ಇಲ್ಲ ಅಂತ ಆಗುತ್ತದೆ, ಅವರ ದುಃಖಕ್ಕೆ ಬೆಲೆ ಇಲ್ಲ ಅಂತ ಆಗುತ್ತದೆ.
ಸ್ವಾಮಿ,
ಹಾಗಾಗ ಕೂಡದಲ್ಲ.
ಇಲ್ಲ
ದೇವರ ಮಾತನ್ನು ಈಡೇರಿಸಬೇಕಾದ ಮಗನಾಗಿ ನನ್ನ ಕರ್ತವ್ಯ. ಆ ತಾರಕಾಸುರ ವಧೆಯಾಗಬೇಕು ಅಂತಂದ್ರೆ ಪರಶಿವ ಹೇಳಬೇಕು, ನನ್ನ ಪಂಚಬಾಣದ ಪ್ರಯೋಗವಾಗಲೇಬೇಕು. ಅಳಬೇಡ, ಸಂತೋಷದಿಂದ ನನ್ನನ್ನು ಕಳುಹಿಸಿಕೊಡು.
ಸರಿ
ಲೋಕದ ಹಿತಕ್ಕಾಗಿ ಹೋಗಿ ಬರ್ತೇನೆ.
ಸ್ವಾಮಿ, ನಿಮ್ಮ ಮಾತೆಲ್ಲವೂ ತಿಳಿಯಿತು.
ಹ್ಮ್ ಆ
ಆದ್ರೆ ಹೆಂಡತಿಯಾದವಳು ಗಂಡನ ಛಾಯಾನುವರ್ತಿನಿಯಾಗಿರಬೇಕಂತೆ.
ಹೌದು,
ಹೋದಂತಹ ಸಂದರ್ಭದಲ್ಲಿ ಏನಾಗುತ್ತದೆ, ಏನು ನಡೆಯುತ್ತದೆ ಎಂಬುದಾಗಿ ನಾನು ತಿಳಿದವಳಿದ್ದೇನೆ. ಹೋದಂತಹ ನೀವು ನಮಗೆ ಬಾರದಿದ್ದರೆ ನನಗಾರಿದ್ದಾರೆ ಸ್ವಾಮಿ.
ಆ ರೀತಿ ಹೇಳುವುದೇ ಬೇಡ. ದೇವರ ನಾಮ ಸ್ಮರಣೆಯನ್ನು ಮಾಡಿದ್ರೆ ಎಂಥವರಿಗೂ ಮುಕ್ತಿ ದೊರೆಯುತ್ತದೆ ಎನ್ನುವುದಕ್ಕೆ ಹಿಂದೆ ನಡೆದ ಘಟನಾವಳಿಗಳೇ ಅನೇಕ ಸಾಕ್ಷಿಗಳಿವೆ. ದೇವರನ್ನೇ ಧ್ಯಾನಿಸಿ, ದೇವರೇ ನನ್ನನ್ನು ಈ ಕಾಡಿನಲ್ಲಿ ನಿಯೋಜಿಸಿದ್ದಾರೆ ಅಂತಾದ್ರೆ ಅವನ ಸೊಸೆಗೆ ದುಃಖ ಬರುವುದಕ್ಕೆ ಅವ ಬಿಡ್ತಾನೆಯೋ? ಇಲ್ವಲ್ಲ. ನಿನ್ನ ದುಃಖಕ್ಕೆ ದಾರಿ ಆ ಶ್ರೀಮನ್ನಾರಾಯಣನೇ ತೋರಿಸ್ತಾನೆ. ಅವನ ಪದದ ಮುಂದೆ ಬೇಡಿಕೋ, ಅವ ದಾರಿ ತೋರಿಸ್ತಾನೆ. ನನ್ನನ್ನು ಕಳುಹಿಸಿಕೊಡೆ. ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ಪ್ರಭು ಪ್ರಭು,
ಅಡಿಬೇಡುವೆ. ಕರ್ತವ್ಯಗಳಲ್ಲಿ ಮಗ್ನನಾಗುವುದಕ್ಕೆ ನನಗೆ ಅವಕಾಶವನ್ನು ಕೊಡು. ಹಿಂದುಳಿದೆ ಅಂತಾದ್ರೆ ತಂದೆಯ ಮಾತು ಮೀರಿದಂತಾಗ್ತದೆ. ಅಳಬೇಡ, ಒಳಗಿದ್ದು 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 ಹೋಗುವ ಬಗೆ.
ಹೋಗಿ ಬನ್ನಿ, ಹೋಗಿ ಬನ್ನಿ.
ಕೋಗಿಲೆಯ ಕೋಗಿಲೆಯ ಒಳಬುದ್ಧಿ ಶುಕ ಪಿಕ ಆಗಿರುವ ಹಂಸೆಯ ಚಕೋರ ಫಲಮುಖಗುಣ ಬಂದೆ ಹರಿದನು ಮಣಿರಥವ.
ಕಥೆಯನ್ನು ಬೀಳುಗೊಟ್ಟು ಕೋಗಿಲೆಯ ಕೊಳಬಕ್ಕಿ ಶುಕಪಿಕಗಳನ್ನು ಕೊಡಿ ಮಣಿರಥವೇ ಸ್ಥಳ ಇದೇ ತಾನೇ ಹಿಮಾಲಯದ ಪ್ರದೇಶ. ಏನಿದು ಆಶ್ಚರ್ಯ! ಯಾವತ್ತೂ ತಂಪಾದ ವಾತಾವರಣ ಇದು. ಬಿಸಿ ಆಗುವುದಕ್ಕೆ ಇಲ್ಲ, ಬಿಸಿಯ ಅನುಭವ ಇಲ್ಲೇ ಆಗ್ತದೆ ಅಂತಂದ್ರೆ ನಾ ಬಂದ ಸ್ಥಳ ಸರಿಯಾಗಿಯೇ ಇದೆ ಎನ್ನುವುದು ಸ್ಪಷ್ಟ. ಓಹೋ, ಹಾಗಾದ್ರೆ ಇಲ್ಲೇ ಇದ್ದಾನೆ ಪರಶಿವ, ಇಲ್ಲೇ ಎಲ್ಲೋ ಇದ್ದಾನೆ, ನೋಡ್ತೇನೆ. ಆ, ಪರಶಿವ.